ಅದ್ರ ಸಲುವಾಗಿ ನಾನು ಡೈರೆಕ್ಟ್ ಮುಖ್ಯಮಂತ್ರಿ ಜೊತೆಗೆ ಇವರು ಚರ್ಚೆ ಮಾಡಿ ಇವ್ರದ್ದು ಏನು ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡ್ಬೇಕಂತ ಇದ್ದೇನೆ. ಈಗ ಟೈಮ್ ಡೇಟ್ ತಗೊಂಡು ಆ ಮೀಟಿಂಗ್ ಫಿಕ್ಸ್ ಮಾಡ್ತೀನಿ. ಮತ್ತು ಇವರೆಲ್ಲರೂ ಸ್ಟ್ರೈಕ್ ಕುಂತಿದ್ದಾರೆ. ನಾನು ಇವರೆಲ್ಲರಿಗೆ ಹೇಳಿದ್ದೇನೆ, ಫಸ್ಟ್ ಒಂದ್ಸಲ ಮುಖ್ಯಮಂತ್ರಿ ಜೊತೆಗೆ ಚರ್ಚೆ ಆದ್ರ ಮೇಲೆ ನೀವೆಲ್ಲರೂ ತೀರ್ಮಾನ ತಗೋರಿ. ಈಗೇನು ಸ್ಟ್ರೈಕ್ ಕುಂತಿದ್ದೀರಿ, ಅದು ಸ್ಟ್ರೈಕ್ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದೇನೆ. ಮತ್ತೊಂದ್ಸಲ ಚರ್ಚೆ ಮಾಡಿ ಪ್ರಾಬ್ಲಮ್ ಏನಿದೆ ಸಾಲ್ವ್ ಮಾಡ್ತೀನಿ.
ಕೈ ಬಿಟ್ರ ಸರ್ ಎಲ್ಲ ರಾಜ್ಯದ.
ಇಲ್ಲ, ಏನ ಇಲ್ಲ, ಜಸ್ಟ್ ಈಗ ಈಗ ಬಂದೆ ನಾನು. ಈಗ ಡಿ ಸಿ ಆಫೀಸ್ನಲ್ಲಿ ರಿವ್ಯೂ ಮೀಟಿಂಗ್ ಮಾಡಿ ಮತ್ತೆ ಕರೆಸಿ ಮಾತಾಡ್ತೀನಿ. ಇದೆ, ಅದ್ರ ಬಗ್ಗೆ ಚರ್ಚೆ ಆಗಿದೆ. ಆಮೇಲೆ ಲಾಸ್ಟ್ಗೆ ಪ್ರಭಾಕರ್ ಮತ್ತು ತಮ್ಮೆಲ್ಲ ಕಮಿಟಿ ಏನ್ ಹೇಳಿದ್ರು, ಒಂದು ಐದಾರು ಮಿನಿಮಮ್ ಫಸ್ಟ್ ಮಾಡಿಬಿಡಿ, ಆಮೇಲೆ ಬ್ಯಾಲೆನ್ಸ್ ನೆಕ್ಸ್ಟ್ ಇಯರ್ ನೋಡಿರಿ ಅಂತ ಹೇಳಿದ್ರು. ಒಂದ್ಸಲ ಮುಖ್ಯಮಂತ್ರಿಗೆ ನಾನು ಮಾತಾಡಿದ್ದೀನಿ, ಈಗ ಪ್ರೆಸೆಂಟ್ ಮುಖ್ಯಮಂತ್ರಿಗೆ ಮಾತಾಡಿದ್ದೀನಿ. ಅವ್ರು ಏನ್ ಹೇಳಿದ್ರು, ನೀವು ಅತೀಕ್ ಅಂತ ಸೆಕ್ರೆಟರಿ ಇದ್ದಾರೆ, ನಮ್ಮ ಸಿ ಎಂ ಸೆಕ್ರೆಟರಿ ಇದ್ದಾರೆ. ಲಾಸ್ಟ್ ಟೈಮ್ ಅವ್ರು ಫೈನಾನ್ಸ್ ಸೆಕ್ರೆಟರಿ ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದರು ಸಿ ಎಂ. ಅವ್ರ ಜೊತೆಗೆ ಮಾತಾಡಿ ಒಂದು ಟೈಮ್ ಡೇಟ್ ಫಿಕ್ಸ್ ಮಾಡಿ ಅಂತ ಹೇಳಿದ್ದಾರೆ ನನಗೆ. ಈಗ ಅವ್ರ ಜೊತೆಗೆ ಟೈಮ್ ಡೇಟ್ ಫಿಕ್ಸ್ ಮಾಡಿ ತಮ್ಮಲಿಂದ ಯಾರ್ಯಾರು ಬರ್ತೀರಿ ಬರ್ರಿ, ಅವ್ರ ಮುಂದೆ ಡಿಸ್ಕಸ್ ಮಾಡ್ರಿ. ನನ್ನಿಂದ ಪ್ರಭಾಕರ್ ಅವರಿಗೆ ಗೊತ್ತಿದೆ, ನಾನು ಮೂರ್ನಾಲ್ಕು ಸಲ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ನನ್ನಿಂದ ರಿಕಮೆಂಡ್ ಮಾಡಿ ಫೈಲ್ಗೆ ಕಳಿಸಿದ್ದೇನೆ. ಇದು ಸುಮಾರು ವರ್ಷದ್ದು ಪೆಂಡಿಂಗ್ ಇದೆ ಕೇಸ್, ಮೋಸ್ಟ್ಲಿ ಒಂದು ಹತ್ತು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಇದು ಪೆಂಡಿಂಗ್ ಇದೆ. ಪೌರ ಕಾರ್ಯಕ್ರಮದ್ದು ಇದೆ, ಮತ್ತೆ ಲೋಡರ್ ಇದ್ದಾರೆ, ವಾಟರ್ ಮ್ಯಾನ್ ಇದ್ದಾರೆ, ಡ್ರೈವರ್ಸ್, ಆ ಥರ ಒಂದು ಟೋಟಲ್ ಎಷ್ಟು ಹದಿನೆಂಟು ಹತ್ತು ಹದಿನೆಂಟು ಬೇಡಿಕೆ ಇದೆ ಇವ್ರದ್ದು. ಆ ಬೇಡಿಕೆ ಬಗ್ಗೆ ಎಲ್ಲ ಸುಮಾರು ನಾನು ಈಗ ಟೈಮ್ ತಗೊಂಡು ಚರ್ಚೆ ಮಾಡ್ತೀನಿ ಅಂತ ಚರ್ಚೆ ಮಾಡಿ ನಾನು ತಮ್ಮ ಪರವಾಗಿ ಇದ್ದೇನೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ತಾವೆಲ್ಲರೂ ಬಡವರು ಇದ್ದೀರಿ, ತಮ್ಮದು ಕಷ್ಟ, ನಿಮ್ಮಂತ ಕಷ್ಟ ನನ್ನ ಇಷ್ಟು ಡಿಪಾರ್ಟ್ಮೆಂಟ್ ಅಲ್ಲಿ ಯಾರು ಮಾಡೋದು. ಬೆಳಗ್ಗೆ ಆರು ಗಂಟೆ ಐದು ಗಂಟೆಲಿಂದ ತಾವೆಲ್ಲರೂ ಇಡೀ ಸಿಟಿಗೆ ಕ್ಲೀನ್ ಮಾಡೋದು ಕೆಲಸ, ಕಚರ ಒಯ್ದು ಕೆಲಸ, ಮತ್ತೆ ನೀರು ಬಿಡೋದು. ಬೆಳಗ್ಗೆ ಬೆಳಗ್ಗೆ ಆರು ಗಂಟೆ ಹೋಗಿ ನೀರು ಬಿಡ್ತೀರಿ. ಈಗ ತಮಗೆ ಪರ್ಮಿಟ್ ಮಾಡೋದು ತಾವೆಲ್ಲರೂ ಬೇಡಿಕೆ ಇಟ್ಟಿದ್ದೀರಿ, ಅದ್ರ ಬಗ್ಗೆ ನಾನು ನಿಮ್ಮ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಇದ್ದೀನಿ. ಮತ್ತೆ ಒಂದು ಮೀಟಿಂಗ್ ಮಾಡಿದ ಮೇಲೆ ಕರೆಕ್ಟ್ ಪಿಕ್ಚರ್ ನಿಮಗೆ ಗೊತ್ತಾಗ್ತದೆ. ಈಗ ಇದು ತುಂಬಾ ಸೀರಿಯಸ್ ಆಗಿದೆ, ಮುಖ್ಯಮಂತ್ರಿ ಒಪ್ಕೊಂಡಿದ್ದಾರೆ, ನಾನು ಇಮಿಡಿಯೇಟ್ ಅವ್ರಿಗೆ ಕರ್ಕೊಂಡು ಬರ್ರಿ, ನಾನು ಮೀಟಿಂಗ್ ಮಾಡ್ತೀನಿ ಅಂತ. ಅದ್ರ ಸಲುವಾಗಿ ತಾವೆಲ್ಲರೂ ಇವತ್ತು ಸ್ಟ್ರೈಕ್ ಕ್ಯಾನ್ಸಲ್ ಮಾಡಿ ಒಂದು ಮೀಟಿಂಗ್ ಆದ್ರ ಮೇಲೆ ಮತ್ತೆ ಆ ಥರ ಅದ್ರಲ್ಲಿ ಸ್ವಲ್ಪ ಏನು ಹೆಚ್ಚು ಕಡಿಮೆ ಇದ್ರೆ ತಾವು ಯಾವಾಗಲೂ ಮಾಡ್ಬೋದು, ಅದ್ರ ಬಗ್ಗೆ ಏನಿಲ್ಲ. ಅದ್ರ ಸಲುವಾಗಿ ತಮ್ದು ಎಲ್ಲರಿಗೂ ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ.
ಒಬ್ರು ಹೋಗ್ಬರ್ತಾರೆ ಅಂದ್ರೆ ಇಲ್ಲೇ ಕೂತ್ಕೊಂತಾರೆ.
ಇಲ್ಲ, ಕೆಲಸ ಆಗ್ಬೇಕು.
ಸರ್, ಎರಡು ವರ್ಷ ಎರಡು ವರ್ಷ ಆಯ್ತಾ?
ಇದು ಕೆಲಸ ಆಗ್ತದೆ ಹಂಡ್ರೆಡ್ ಪರ್ಸೆಂಟ್. ಒಂದು ಮೀಟಿಂಗ್ ಮಾಡಿ, ಇದು ಫೈನಲ್ ಮೀಟಿಂಗ್ ಇದೆ ನಿಮ್ದು. ಇಲ್ಲಾಂದ್ರೆ ಮತ್ತೆ ಎಂಟು ದಿವಸ. ಹಲೋ, हाँ, मीटिंग में सब मैं अभी साहब को बात किया, मैं जरा स्पीकर ऑन किया अभी. आ, साहब बोले इमीडिएट तुम कब लेके आते हैं, कब लेके आते, लेके आओ बोल के बोले. आपसे बात करके डेट और टाइम फिक्स करो बोले साहब.
Keep silence, keep silence.
वो हमारे अध्यक्ष है, राष्ट्र स्टेट के अध्यक्ष है, एक मिनट बात करते हैं.
Speaker, speaker ಮಾಡಿ.
ಸರ್ ನಮಸ್ಕಾರ sir.
Speaker sir, speaker sir.
Sir, ಈಗ ರಾಜ್ಯದ ಮುನ್ನೂರ ಹದಿಮೂರು ನಗರ ಸ್ಥಳೀಯ ಸಂಸ್ಥೆಗಳ ನೌಕರರುಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಈಗಾಗಲೇ ನಿಮಗೆ ಈಗನೂ ನಾವು ಕಂಡಿದ್ವಿ, ಮತ್ತೆ ನಮ್ಮ ಸಾಹೇಬರು, ಮಿನಿಸ್ಟರ್ ಸಾಹೇಬರು ನಿಮ್ಗೆ ತಮಗೆ ಫೋನ್ ಕೂಡ ಮಾಡಿ ಹೇಳಿದ್ರು ಸರ್. ಇವತ್ತು ಹೊರಗುತ್ತಿಗೆ ಪದ್ಧತಿಯನ್ನ ರದ್ದು ಮಾಡಿ ನೇರ ಪಾವತಿಗೆ ವಾಟರ್ ಸಪ್ಲೈ ಡ್ರೈವರ್ಸ್ ಗಳನ್ನ ಮತ್ತೆ ಲೋಡರ್ಸ್ ಕ್ಲೀನರ್ಸ್ ಗಳನ್ನ ನೇರ ಪಾವತಿ ಮಾಡೋದ್ರಿಂದ ಸರ್ಕಾರಕ್ಕೆ ಯಾವುದೇ ಬರ್ಡನ್ ಆಗಲ್ಲ. ದಯಮಾಡಿ ಅವ್ರು ದುಡಿದಿರ್ತಕ್ಕಂಥ ದುಡ್ಡನ್ನ ನೀವು ಏಜೆನ್ಸಿ ಕೊಡ್ತಿದ್ರಿ, ಏಜೆನ್ಸಿ ಥ್ರೂ ಕೊಡ್ತಾ ಇದ್ರಿ, ಆ ಏಜೆನ್ಸಿಯನ್ನ ರದ್ದು ಮಾಡಿ ನೇರವಾಗಿ ನಮ್ಮ ಸಂಬಳ ಕೊಡ್ರಿ ಸರ್ ಅಂತ ಹೇಳಿದ್ರು.
ಡ್ರೈವರ್ಸ್
ಡ್ರೈವರ್ಸ್ ಸರ್, ಡ್ರೈವರ್ಸ್ sir. ಹಾ ಸರ್, ಇವತ್ತು ಅವರು ಪೌರ ಕಾರ್ಮಿಕರ ಜೊತೆಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಅವರು ಸ್ವಚ್ಛತೆಗಾರನೆಂದು ಪರಿಗಣಿಸಿ ಈ ಹಿಂದೆನೆ ತಾವುಗಳು ಹೇಳಿದ್ರಿ sir.
ಇಪ್ಪತ್ತ್ ಮೂವತ್ತು ವರ್ಷ ಆಗಿದೆ. ಮೊನ್ನೆ ಸಿ ಎಂ ಅನೌನ್ಸ್ ಮಾಡಿದ್ದಾರೆ state.
Sir twenty four into seven water supply ಇವತ್ತು ಸಾರ್ವಜನಿಕರಿಗೆ ಆಮ್ಲಜನಕ ಸರಬರಾಜು ಮಾಡ್ತಕ್ಕಂಥ ನೌಕರರು ಅವರು ಬಹಳ ಗಣನೀಯವಾಗಿ ಕೆಲಸ ಮಾಡ್ತಾರೆ ಸರ್. ಇವತ್ತು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ ಸರ್. ಇವತ್ತು ಎರಡು ವರ್ಷದನ್ನ ಪೌರ ಕಾರ್ಮಿಕರು ನಾವೇನ್ ಪರ್ಮಿಟ್ ಮಾಡಿದೀವಿ, ಅದೇ ನಿಟ್ಟಿನಲ್ಲಿ ಇವ್ರನ್ನು ಸಹ ಇವರು ಇಪ್ಪತ್ತು ವರ್ಷ ಸೇವೆಯನ್ನು ಪರಿಗಣಿಸಿ ನಾವು ಮಾಡಬೇಕಾಗಿದೆ ಸರ್. ಇವತ್ತು ಪಂಚಾಯತ್ ರಾಜ್ ಇಲಾಖೆ ನೌಕರಗಳನ್ನ ರಾಜ್ಯ ಸರ್ಕಾರಿ ನೌಕರೆಂದು ಪರಿಗಣಿಸಿದಿರಿ. ಇವತ್ತು ನಗರ ಸ್ಥಳೀಯ ಸಂಸ್ಥೆ ನೌಕರಗಳನ್ನ ಅರ ಸರ್ಕಾರಿ ನೌಕರೆಂದು ಪರಿಗಣಿಸಿದ್ರಿ ಸರ್. ದಯಮಾಡಿ ನಮ್ಮನ್ನು ರಾಜ್ಯ ಸರ್ಕಾರಿ ನೌಕರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ ಸೇರಿದಂತೆ ಕೆಜೆಡಿ ಜಿಪಿಎಫ್ ಕೂಡ ನಮಗೆ ಜಾರಿ ಮಾಡಬೇಕಂತ ಹೇಳಿದ್ದೀವಿ ಸರ್. ಮೂರನೇ ಬೇಡಿಕೆಯಾಗಿ ಮತ್ತು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪರ್ಮನೆಂಟ್ ಆಗಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಇವತ್ತು ಮುನ್ಸಿಪಲ್ ಫಂಡಿಂದ ಕೊಡ್ರಿ ಅಂತ ಹೇಳಿ ನಿಮ್ಮ ಹಣಕಾಸು ಇಲಾಖೆಯಿಂದನೇ ಒಂದು ಆದೇಶ ಆಗಿದೆ ಸರ್. ಆ ಆದೇಶ ರದ್ದುಪಡಿಸಿ ಈಗ ಎಸ್ ಎಫ್ ಸಿ ಅನುದಾನದಿಂದಲೇ ಅವರಿಗೆ ವೇತನ ಕೊಡಬೇಕಂತ ಇಟ್ಟಿದ್ದೀವಿ ಸರ್. ಆದಷ್ಟು ಬೇಗ ನೀವು ಒಂದು ಸಭೆಯನ್ನು ಕರೆದು ನಮ್ಮ ಬೇಡಿಕೆಗಳನ್ನ ಮಂಡಿಸಿದ್ರೆ ಸರ್, ಇವತ್ತು ರಾಜ್ಯದಂತ ಸರ್ ನೀವು ಯಾವತ್ತು ಮೀಟಿಂಗ್ ಕರಿತೀರೋ ಅಲ್ಲಿವರೆಗೂ ಸ್ಟ್ರೈಕ್ ಮುಂದುವರಿತಿರ್ತದೆ ಸರ್. ದಯಮಾಡಿ ನಮಗೆ ಬೇಗನೆ ನಮಗೊಂದು ಸಿ ಸಿ ಪಿ ಕೊಡ್ಬೇಕು ಸರ್ ತಾವು ಸರ್.
ಅಂದ್ರೆ ನೀವು ಚೈಲ್ಡ್ ಲೇಬರ್ ಹೊರಗುತ್ತಿಗೆ ಬೇಡ, ನೇರವಾಗಿ ನಿಮ್ಮ ಹಣ ಮುನ್ಸಿಪಲ್ ಫಂಡ್ಲಿಂದ ಬರ್ಬೇಕು.